Welcome to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ನಾನು ಬಂಜಾರ ಏರಿಯಾದಲ್ಲಿ ಇರ್ತೀನಂತ. ಸೊ ಸ್ವಲ್ಪ ಅವ್ರ ಹತ್ರ ಸ್ವಲ್ಪ ಮಾತಾಡೋಣ, ಅವ್ರು ಇರ್ತಾರೆ ಹೆಂಗೆ, ಯಾವ ಥರ ಮಾತಾಡ್ತಾರೆ, ಅವ್ರ ಹಾವ ಭಾವ ಸ್ವಲ್ಪ ಕೇಳೋಣ. ಬಂಜಾರ ಭಾಷೆದಲ್ಲಿ ಊಟ ಮಾಡೋಕ್ಕೆ ಏನಂತಾರೆ, ಸ್ವಲ್ಪ ಕೇಳೋಣ. ಯಾಕಂದರೆ ಲಂಬಾಣಿ ಅಂದರೆ ನಿಜವಾಗ್ಲೂ ಒಂಥರ ಖುಷಿ. ಅವ್ರ ಸಾಂಗು, ಅವರು ಮಾತಾಡೋ ಶೈಲಿ ನೋಡೋಣ, ಕೇಳೋಣ. ಇವರೆಲ್ಲ ಲಂಬಾಣಿ, ಇವ್ರಿಗೆ ಕೇಳೋಣ. I think ಇವರಿಗೆ ಲಂಬಾಣಿ ಮತ್ತು ಹಿಂದಿ ಬರುತ್ತೆ, ಕನ್ನಡ ಅಕ್ಕ ಮಾತಾಡ್ತಾರೆ. ಇವ್ರಿಗೆ ಕನ್ನಡ ಬರಲ್ಲ, ಬಟ್ ಮಾತಾಡ್ಸೋಣ. ಏಯ್, ಖಾನಾ ಖಾನೆ ಕೋ ಕ್ಯಾ ಬೋಲ್ತೆ? ಮತ್ಲಬ್ ಊಟ ಮಾಡೋಕೆ ಏನಂತಾರ?
ಬಾಟಿ ಖಾಲ್ದಿ ಕಾಯಿ.
ಮತ್ತು ಅಕ್ಕ, ಈ ಅಕ್ಕ ಕನ್ನಡ ಬರುತ್ತೆ, ನಾನು ಕೇಳ್ತೀನಿ. ಅಕ್ಕ, ಊಟ ಮಾಡೋಕೆ ಏನಂತಾರ?
ಬಾಟಿ ಖಾಲ್ದಿ ಕಾಯಿ.
ನೀವು ಅದು ಏನು ಮಾಡ್ತಾ ಇದ್ದೀರಾ ಅಕ್ಕ?
ಈ ಬಾಗ್ಲ ಪರ್ದಾ ಕರೀಚು.
ಬಾಕಲ್ ಪರ್ದಾ ಕರೆಚಿ, ಮತ್ಲಬ್ ನನ್ನ ಪ್ರಕಾರ ಬಾಕ್ಲಿಗೆ ತೋರಣ ಅದು ಸಿಲೈ ಮಾಡ್ತಾರಲ್ವಾ?
ಬಾಕಲ್ಚ ಪರ್ದಾ ಮಾಡ್ತೀನಿ.
ಬಾಕಲ್ದು ಪರ್ದಾ ಮಾಡತ್ತೀನಿ ಅಂತ. ನೋಡ, ಅವ್ರು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ಬಂಜಾರ ಆಗಿ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ. ಇವನು ಬಂದು ಟೆಂಗೆ ಅಂತ, ಇವನು ಬಂಜಾರ ಹುಡುಗನೇ. ಬನ್ನಿ, ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಓದುತ್ತಾ ಇದ್ದಾರೆ. ಓಯ್ ದಿನೇಶ್, ಹಾಯ್ ಕರ್, ಹಾಯ್ ಮಾಡು, ಹಾಯ್ ಬರ್, ಹಾಯ್ ಹಾಯ್ ದಿನೇಶ್, ಹಾಯ್ ಬರ್ <laughs> ದಿನೇಶ್, ಹಾಯ್. ಇವಳ ಹೆಸರು ಬಂದು ಟಕ್ಕಿ ಅಂತೆ, ಟಂಕಿ. ಹಾಯ್ ಮಾಡು, ಹಾಯ್. ಹಾಂ, ಆರುಷಿನಾ ನಿನ್ನ ಹೆಸರು? ಸಾನ್ವಿ. ಹಾಯ್ ಕರ್ ಸಾನ್ವಿ, ಹಾಯ್ ಹಾಯ್ ಹಾಯ್. ಸಾನ್ವಿ, ಊಟ ಆಯ್ತು ಅನ್ನು, ಊಟ ಆಯ್ತು ಅನ್ನು, ಊಟ ಆಯ್ತು, ಊಟ ಆಯ್ತು. ಬೋಲೋ, ಖಾನಾ ಹೋ ಗಯಾ ಬೋಲ್ನೆ ಕೋ. ಊಟ ಆಯ್ತು, ಊಟ ಆಯ್ತು. ವಾ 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 ವಾ. ಓ, ಊಟ ಆಯ್ತು. ಇವರು ಬಂಜಾರ ಅಲ್ಲ, ಬಟ್ ಇವರು ಎಲ್ಲ ಭಾಷೆ ಮಾತಾಡ್ತಾರೆ. ಇವ್ರಿಗೆ ನಾನು ಅತ್ತೆ ಅಂತ ಕರಿತೀನಿ. ಇವರಿಗೆ ಕನ್ನಡ ಬರುತ್ತೆ, ಬಂಜಾರ ಬರುತ್ತೆ, ಮತ್ತು ಹಿಂದಿ ಮಾತಾಡ್ತಾರೆ. ಅತ್ತಿ, ಮತ್ತೆ ಯಾವ್ದು ಮಾತಾಡ್ತೀರಾ?
ಎಲ್ಲ ಕನ್ನಡ, ಹಿಂದಿ, ತೆಲುಗು.
ಯಪ್ಪ, ನೋಡಿ, ತೆಲುಗು ಕೂಡ ಮಾತಾಡ್ತಾರಂತೆ. ಅತ್ತಿ, ತೆಲುಗುದಾಗೆಲ್ಲ ಏನಾದರೂ ಒಂದು ಹೇಳಿ.
ಏನ್ ಹೇಳಿ?
ಹೆಂಗಿದ್ದೀರಾ ಅಲ್ಲಕ್ಕೆ ಏನಂತಾರೆ?
ಮಂಚಿಗುಂಡವ ನೀವು?
ವಾ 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 ವಾ. ಬಂಜಾರನು ಮಾತಾಡ್ತಾರೆ.
ತಿಂತೀವ್ಯಾ?
ಹಾಂ, ಅತ್ತಿ, ಬಂಜಾರದಲ್ಲಿ ಎರಡು ಮಾತಾಡಿ.
ಏನ್ ಮಾತಾಡ್ಲಿ?
ಏನು ಮಾಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತೀರಾ, ಏನಂತಾರೆ?
काई कररी छी, जा रही थी.
ಯಪ್ಪ, ನೋಡಿ, ನಮ್ಮ ಅತ್ತಿ ಎಲ್ಲ ಭಾಷೆ ಮಾತಾಡ್ತಾರೆ, ತುಂಬಾ ಖುಷಿ ಆಯ್ತು.
ಮತ್ತೆ ಇನ್ನೇನು ಹೇಳಿ?
ನಮ್ಮ ಅತ್ತಿ ಎಲ್ಲ ಮಾತಾಡ
ನಾವು ಕನ್ನಡದವ್ರು, ನಾವು ಶಾಬಾದ್ ಇರ್ತೀವಿ.
ನೋಡ, ನಮ್ಮ ಅತ್ತಿ ಎಲ್ಲ ಹೇಳ್ತಾರೆ. ಯಪ್ಪ, ಇದು ಏರಿಯಾ, ಬಂಜಾರ ಏರಿಯಾ. ಈ ಹುಡುಗಿ ಈ ಅಕ್ಕನ ಪಾಪು, ಇವಳ ಹೆಸರು ಬಂದ್ಬಿಟ್ಟು ಅಂಕಿತಾ. ಇವಳು ತುಂಬಾ ಹೊಡಿತಾಳೆ ನನ್ನ. ಅಂಕು, ಹೊಡಿತಿ? ಅಯ್ಯ ಅಂಕು.
ನಿನ್ ಮೈದುನ.
ಏ ಅಂಕು, ಅಂಕು, ಇಲ್ಲೊಳಗೆ ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಅಂಕು, ಹಾಯ್. ತುಂಬಾ ಚೆನ್ನಾಗಿ ನಾಚ್ ಕುಣಿತಾ ಇದ್ದಾಳೆ. ವಾ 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 ವಾ. ತುಂಬ ಶಾರ್ಟ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ದಾರೆ, ಇಲ್ಲಿ ಯಾರು ಆಲ್ಮೋಸ್ಟ್ ಇಲ್ಲ. ಇಲ್ಲಿ ನಮ್ದು ಇನ್ನೊಬ್ಬಕ್ಕೆ ಅಕ್ಕ ಇದ್ದಾಳೆ, ಅವಳು ನಮ್ಮ ಅಕ್ಕ ಓದ್ತೀನಿ ಅಕ್ಕ ಅಂತ. ಏನಾದರೂ ಹೇಳು, ಕುಸ್ತೋ ಬೋಲ್. ಇವತ್ತು ಇವಳು ಬರ್ತಡೇ, ಎಲ್ಲರೂ ವಿಶ್ ಮಾಡಿ. ಹ್ಯಾಪಿ ಬರ್ತ್ಡೇ ಚಿಮ್ಮುಣಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.